Hi friends, welcome back to the my YouTube channel Shweta all in one vlog ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನೋಡ್ರಿ, ನಾನು ಸ್ವಲ್ಪ ಬ್ಲೌಸ್ ಹೊಲ್ದೀನಿ, ಅವು ಡಿಸೈನ್ ಯಾವ ಥರ ಬಂದಾವ ನಿಮ್ಗೆ ನಿಮ್ಮ ಜೋಡಿ ಶೇರ್ ಮಾಡ್ಕೋಬೇಕು ಅನ್ನೋ ಸಂಬಂಧ ಈ ವಿಡಿಯೋ ಮಾಡಾಕತ್ತೀನಿ ನೋಡ್ರಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡಾಕ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾ ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಕೂಡಲೇ ಬಂದು ತಲುಪ್ತಾವ. ಯಾರು ವಿಡಿಯೋನ ಸ್ಕಿಪ್ ಮಾಡ್ಕೊಂಡು ಸ್ಕಿಪ್ ಮಾಡ್ಕೊಂಡು ನೋಡಕ್ಕೆ ಹೋಗಬೇಡ್ರಿ, ಪೂರ್ತಿಯಾಗಿ ವಿಡಿಯೋನ ವಾಚ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ಬರ್ರಿ ಈಗ ನಮ್ಮ ವಿಡಿಯೋ ನೋಡೋಣಂತ. ಒಟ್ಟನಾಗಿ ಟೋಟಲ್ ಆಗಿ ಅವರು ನಾಲ್ಕು ಬ್ಲೌಸ್ನ ಸ್ಟಿಚ್ ಮಾಡೀನಿ. ಮೂರು ಬ್ಲೌಸ್ ಏನೈತಿ ಅವರು ವರ್ಕ್ ಬ್ಲೌಸ್ ಕೊಟ್ಟಿದ್ರು ನನಗೆ, ಅದಕ್ಕೆ ನಾವು ವರ್ಕ್ ಬ್ಲೌಸ್ ಸ್ಟಿಚ್ ಮಾಡೀನಿ. ಯಾವ ಥರ ಬಂದಾವ ಅನ್ನೋದು ನಿಮ್ಮ ಜೋಡಿ ಶೇರ್ ಮಾಡ್ಕೋಬೇಕು ಅನ್ನೋ ಸಂಬಂಧ ಈ ವಿಡಿಯೋ ಮಾಡಾಕತ್ತೀನಿ ನೋಡ್ರಿ. ನಾನು ಮೊದಲಿಗೆ ರೌಂಡ್ ನೆಕ್ ಅದ, ಮತ್ತು ಇದೇನಿದೆ ಇಲ್ಲಿ ಕಟ್ ವರ್ಕ್ ಡಿಸೈನ್ ಕೊಟ್ಟಾರ ಅವ್ರ. ಕಟ್ ವರ್ಕ್ನ ಇದು ಮಾಡ್ಬೇಕಂತಂದೆ, ಬಟ್ ಇಲ್ಲಿ ಸ್ಲೀವ್ಸಿಗೆ ಮಾಡೋದು ಇದು ಆಗಂಗಿಲ್ಲ ಫ್ರೆಂಡ್ಸ್. ಯಾಕಂದ್ರೆ ಇವರು ಇಲ್ಲಿ ಅರ್ಧಂಬರ್ಧ ಕೊಟ್ಟಿರ್ತಾರಲ್ಲ, ನಾವು ಇಲ್ಲಿ ಬಟ್ಟೆ ಶಾರ್ಟೇಜ್ ಬಿದ್ದಾಕ್ರೆ ನಾವು ಇಲ್ಲಿ ಜಾಯಿಂಟ್ ಕೊಡ್ತೀವಿಲ್ಲ, ಜಾಯಿಂಟ್ ಕೊಟ್ಟಾಕ್ರೆ ಅದು ಸರಿ ಅನ್ಸಂಗಿಲ್ಲ. ಅದ್ರ ಸಂಬಂಧ ನಾ ಇದನ್ನು ಇದೇನೈತಿ ಕಟ್ ವರ್ಕ್ ಹೊಲ್ದಿಲ್ಲ, ಇದೇ ರೌಂಡ್ ಆಗಿನೇ ನಾನು ಸ್ಟಿಚ್ ಮಾಡೀನಿ. ಮತ್ತು ಫ್ರೆಂಡ್ಸ್ ಇವ್ರದ್ದು ಕಟೋರಿ ಬ್ಲೌಸ್ ಐತಿ. ಕಟೋರಿ ಬ್ಲೌಸಿಗೆ ಅದು ನಾನು ಮುಂದ್ಗಡೆ ಅರ್ಧನೇ ಬರ್ತದಂತಂದ್ರೆ ಅಂತ ಹೇಳಿದ್ದೆ ಅವ್ರಿಗೆ. ಆದರೆ ಏನೈತಿ ಅವರು ಸ್ವಲ್ಪ ಇಲ್ಲಿ ಕಟ್ ಮಾಡಿ ಕೆಲಸ ಜಾಯಿಂಟ್ ಮಾಡಿ ಸ್ಟಿಚ್ ಮಾಡ್ರಿ ಅಂತ ಹೇಳ್ಯಾರ ಅವ್ರು. ತೋರಿಸ್ತೀನಿ ನೋಡ್ರಿ ನಿಮಗೆ, ಒಂದೇ ನಿಮಿಷ. ಗ ಇಲ್ಲಿ ನೋಡ್ರಿ ಜಾಯಿಂಟ್ ಕೊಟ್ಟೀನಿ ನಾನು. ಅದು ಇಷ್ಟೇ ಐತಿ ಫ್ರೆಂಡ್ಸ, ಪೂರ್ತಿಯಾಗಿ ಬಂದಿಲ್ಲ. ಅದು ಎಷ್ಟು ಡಿಸೈನ್ ಉಳಿತಲ್ಲ ಅಷ್ಟೇ ನಾನು ಜಾಯಿಂಟ್ ಮಾಡಿ ಸ್ಟಿಚ್ ಮಾಡೀನಿ. ಇದು ಫ್ರಂಟ್ ಸೈಡ್ ಐತಿ, ಇದು ಬ್ಯಾಕ್ ಸೈಡ್ ಐತಿ, ಇದು ಬ್ಯಾಕ್ ಸೈಡ್ ಐತಿ. ಮತ್ತು ಸ್ಲೀವ್ಸಿಗೆ ಶಾರ್ಟ್ ಸ್ಲೀವ್ಸ್ ಐತಿ, ಇದು ಐದೂವರೆ ಆರು ಇಂಚಿನ ಸ್ಲೀವ್ಸ್ ಐತಿ ಇದು. ಮತ್ತು ನೋಡ್ರಿ ನಾನು ಡೋರಿ ಇದು ಮಾಡ್ಬೇಕಂದ್ರೆ ಬಟ್ಟೆ ಇದ್ರಾಗ ಉಳ್ದಿಲ್ಲ, ಶಾರ್ಟೇಜ್ ಬಿದ್ದಿತ್ತು ನನಗೆ. ಅದಕ್ಕೆ ನಾ ಗೋಲ್ಡನ್ ಕಲರ್ ಥ್ರೆಡ್ ಹಾಕ್ಯಾಸ ಈ ಥರ ನಾನು ಬೆಲ್ ಮಾಡೀನಿ. ನಾವು ರೆಡಿಮೇಡ್ ತಂದು ಹಾಕ್ತೀವಲ್ಲ, ಅವು ಅಷ್ಟು ಕಂಫರ್ಟೇಬಲ್ ಅನ್ಸಂಗಿಲ್ಲ ಫ್ರೆಂಡ್ಸ. ಯಾಕಂದ್ರೆ ಕಿತ್ತೋದು ಅಂತಂದ್ರೆ ಅದು ಚೆನ್ನಾಗಿ ಕಾಣಿಸಂಗಿಲ್ಲ ಬ್ಲೌಸ. ಮತ್ತು ಇಲ್ಲಿ ಏನೈತಿ ಕೆಳಗಡೆ ನಾವು ವೇರ್ ಮಾಡ್ದಾಕ್ರೆ ಏನಾಗೈತಿ, ಇಲ್ಲಿ ಕೆಳಗಡೆ ಎಲ್ಲರ ಸಿಕ್ಕೋತಂದ್ರೆ ಅದು ದಾರದು ಗುಂಜಿ ಅಂತಂದ್ರೆ ಬ್ಲೌಸೇ ಹಾಳಾಗೋ ಚಾನ್ಸಸ್ ಇರ್ತೈತಿ. ಅದ್ರ ಸಂಬಂಧ ನಾವು ಬಟ್ಟೆಯಲ್ಲೇ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಬೆಲ್ ಮಾಡೀನಿ ನೋಡ್ರಿ. ಇದಕ್ಕೆ ಪಿಂಕ್ ಕಲರ್ ಐತಿ ಫ್ರೆಂಡ್ಸ್ ಇದು.
ಇದೊಂದು ಸ್ಟಿಚ್ ಮಾಡೀನಿ ನೋಡ್ರಿ. ಇದನ್ನು ರೌಂಡ್ ನೆಕ್ ಅದ. ರೌಂಡ್ ನೆಕ್ ಅಂತಂದ್ರೆ ಇದು ಯು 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 ನೆಕ್ ಥರ ಬಂದದ. ಇದು ಪೂರ್ತಿ ರೌಂಡ್ ಅಂದ್ರೆ ರೌಂಡ್ you neck ಅಂತಾರಲ್ಲ, ಆ ಥರ ಐತಿ ಇದು. ಮತ್ತು ಸ್ಲೀವ್ಸಿಗೆ ಏನೈತಿ, ಬಾರ್ಡ್ರ್ ಕೆಳಗಡೆ ಒಂದು ಮೂರುವರೆ ಇಂಚಿನಷ್ಟು ಬಾರ್ಡ್ರ್ ಇತ್ತದ. ಅವ್ರು ನಮಗೆ ಅವ್ರು ಏನು ಹೇಳಿದ್ರೆ, ಸ್ಲೀವ್ಸ್ ನನಗೆ ಅಷ್ಟು ಲೆಂತ್ ಬ್ಯಾಡ್ರಿ, ನನಗೆ ಐದೂವರೆ ಆರು ಇಂಚ್ ತನಕ ಇದ್ರೆ ಸಾಕಂತ ಅಂದಿದ್ರು ಅವರು. ಅದ್ರ ಸಂಬಂಧ ನಾನು ಏನೈತಿ, ಇದು ಡಿಸೈನ್ ಎಷ್ಟಿತ್ತಲ್ಲ ಅಷ್ಟೇ ತೊಗೊಂಡೀನಿ ಇದನ್ನು. ಇದು ಫ್ರಂಟ್ ಸೈಡ್ ನೋಡ್ರಿ, ಇದಕ್ಕೂ ಜಾಯಿಂಟ್ ಕೊಟ್ಟಿನಿ ನೋಡ್ರಿ. ಇಲ್ಲಿ ಇಲ್ಲಿ ಸ್ವಲ್ಪ ಹೇರಾಪಿರಿ ಅನಿಸ್ತದ ಅದು, ಯಾಕಂದ್ರೆ ನಾವು ಕಟ್ ಮಾಡಿ ಜಾಯಿಂಟ್ ಮಾಡ್ಕೋತೀವಲ್ಲ, ಸ್ವಲ್ಪ ಅದು ಹೇರಾಪಿರಿ ಬರ್ತದ. ಕಟೋರಿ ನಾರ್ಮಲ್ ಫೋರ್ ಟಕ್ಸ್ ಬ್ಲೌಸ್ ಆದ್ರೆ ಇದು ಇದು ಏನು ಇದು ಆಗಂಗಿಲ್ಲ ಫ್ರೆಂಡ್ಸ್. ಆದರೆ ಏನಾಕತಿ, ಇದು ಕಟೋರಿ ಅಂದಾಗ ಕಟೋರಿ ಅಂದಾಕ ಏನಾಕತಿ, ಅವರು ಇಲ್ಲಿ ಸ್ವಲ್ಪ ಕಟ್ ಮಾಡಿ ಜಾಯಿಂಟ್. ಇದು ಫ್ರಂಟ್ ಸೈಡ್ ಐತಿ ನೋಡ್ರಿ. ಇದು ಸ್ಲೀವ್ ಸ್ಲೀವ್ಸ್ ಲೆಂತ್ನು ಇದು ಐದೂವರೆ ಆರು ಇಂಚಿನ ಐತಿ. ಇದಕ್ಕೂ ಬಟ್ಟೆ ಉಳ್ದಿಲ್ಲ ಫ್ರೆಂಡ್ಸ, ಯಾಕಂದ್ರೆ ಇವ್ರದ್ದು ಫೋರ್ಟಿ ಫೋರ್ ಎದೆ ಸುತ್ತಳತೆ ಬ್ಲೌಸ್ ಐತಿದ. ಹಿಂಗಾಗಿ ಬಟ್ಟೆ ನನಗೆ ಕಟಾನ್ ಕಟ್ಟಿ ಆಗೈತಿ. ಅದೇನು ನನಗೆ ಬಾರ್ಡ್ರ್ ಇತ್ತಲ್ಲ, ಅದೇ ಬಾರ್ಡ್ರಲಿಂದ ನಾನು ಹಿಂಗೆ ದೊಡ್ಡ ದೊಡ್ಡ ಬೆಲ್ ಮಾಡೀನಿ ಇದಕ್ಕೆ. ಇದು ಬ್ಯಾಕ್ ಸೈಡ್. ಇದು ಪಿಂಕ್ ಬ್ಲೌಸ್ ಐತಿ ನೋಡ್ರಿ ಫ್ರೆಂಡ್ಸ. ಇದು ಕಟ್ ವರ್ಕ್ ಇದನ್ನೇ ಕೊಟ್ಟಾರ, ಆದರೆ ನಾನು ಇದಕ್ಕೆ ಏನೈತಿ ಸ್ವಲ್ಪ ಕಟ್ ವರ್ಕ್ ಇದನ್ನ ಮಾಡಿ ಸ್ಟಿಚ್ ಮಾಡೀನಿ. ಬ್ಯಾಕ್ ಸೈಡ್ ಅಷ್ಟೇ ಕಟ್ ವರ್ಕ್ ಇದು ಕೊಟ್ಟೀನಿ. ಸ್ಲೀವ್ಸಿಗೆ ಈ ರೀತಿ ಕೊಟ್ಟಾರ ನೋಡ್ರಿ ಅವ್ರು. ಅಲ್ಲಲ್ಲಿಗೆ ಅಲ್ಲಲ್ಲಿಗೆ ಒಂದೊಂದು ಬುಟ್ಟ ಇದಕ್ಕೆ ಡಿಸೈನ್ ಕೊಟ್ಟಾರ ಅವ್ರು. ಮತ್ತು ಫ್ರಂಟ್ ಸೈಡ್ ಇದಕ್ಕೂ ನಾನು ಇಲ್ಲಿ ಅಟ್ಯಾಚ್ ಮಾಡೀನಿ ನೋಡ್ರಿ. ದಿಟ್ಟೀಶ್ ನೋಡ್ರಿ ಕಾಣಿಸ್ತೈತಿ, ಸ್ವಲ್ಪನಾದ್ರೂ ಕಾಣಿಸ್ತೈತಿ, ಯಾಕಂದ್ರೆ ಇಲ್ಲಿ ಸ್ವಲ್ಪ ಹೇರಾಪಿ ಬಂದದ ನೋಡ್ರಿ. ಆದ್ರೆ ನಾವು ಸಾರಿ ಉಟ್ಕೋತಿಲ್ಲ, ಸಾರಿ ಉಟ್ಕೊಂಡಾಕರೆ ಇಲ್ಲಿ ಹಿಂಗೆ ಕ್ರಾಸ್ ಆಗಿದ್ದು ಬರ್ತೈತಲ್ಲ, ಅಷ್ಟೇನು ಅದು ಕಾಣಿಸಂಗಿಲ್ಲ, ಒಳಗಡೆ ಹೋಗ್ಬಿಡ್ತೈತಿ. ಇದು front side, back side, sleeves. ಇದು ಪಿಂಕ್ ಬ್ಲೌಸ್ ಐತಿ ಫ್ರೆಂಡ್ಸ.
ಇದೊಂದು ಗೋಲ್ಡನ್ ಕಲರ್ ಬ್ಲೌಸ್ ಕೊಟ್ಟಾರ ಅವರ ಸ್ಟಿಚ್ ಮಾಡಾಕ. ಇದನ್ನ ನೋಡ್ರಿ, ಇದನ್ನ ಈ ಥರ ನಾನು ಹುಕ್ಸ್ ಹಾಕಿಂತಂದ್ರೆ ತೋರಿಸ್ತೇನೆ. ಇದು ವೇರ್ ಮಾಡಿದಾಕರೆ ತುಂಬ ಚೆನ್ನಾಗಿ ಕಾಣಿಸ್ತದೆ ಫ್ರೆಂಡ್ಸ. ಇವು ನಡು ನಡು ಏನು ಬುಟ್ಟ ಇವು ಗೋಲ್ಡನ್ ಕಲರ್ ಬಂದಿದ್ದು, ಅದ್ರ ಸಂಬಂಧ ನಾ ಗೋಲ್ಡನ್ ಕಲರ್ ಲೇಸ್ ಅಟ ಹಚ್ಚೀನಿ. ಇದಕ್ಕೂ ಬಟ್ಟೆ ಕಮ್ಮಿ ಇತ್ತು, ಇದಕ್ಕೂ ನಾನೇನೈತಿ ಗೋಲ್ಡನ್ ಕಲರ್ ಇದ್ರದ್ದೇ ಹಚ್ಚಿ ಇದನ್ನ ಮಾಡೀನಿ. ಆದರೆ ಇದಕ್ಕೇನೈತಿ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅನ್ನೋ ಸಂಬಂಧ ನಾನೇನೈತಿ ಬೆಲ್ಲ ಬೇರೆ ಮಾಡೀನಿ ನೋಡ್ರಿ. ಈ ರೀತಿ ಮಾಡೀನಿ ಬೆಲ್ಲ. ಇದು ಸ್ಲೀವ್ಸಿಗೆ ಏನೈತಿ ಈ ಥರ ಒಂದು ಸ್ವಲ್ಪ ಕಟ್ ವರ್ಕ್ ಬಂದದ. ಇದು ಗೋಲ್ಡನ್ ಕಲರ್ ಬ್ಲೌಸ್ ಐತಿ. ಒಟ್ಟು ಟೋಟಲ್ ಆಗಿ ನಾಲ್ಕು ಬ್ಲೌಸ್ ಕೊಟ್ಟಿದ್ರು ಅವರು. ನಾಲ್ಕು ನಾಲ್ಕು ಬ್ಲೌಸ್ನು ನಾನು ಸ್ಟಿಚ್ ಮಾಡಿ ರೆಡಿ ಆಗ್ಯಾವ. ಈಗ ಎರಡು ಬ್ಲೌಸಿಗೆ ಏನೈತಿ ಹುಕ್ಸು ಮತ್ತು ಹೇಮಿಂಗ್ಸ್ ಅದು ರೆಡಿ ಆಗೈತಿ. ಎರಡು ಬ್ಲೌಸಿಗೆ ಇನ್ನೂ ನಾನು ಮಾಡ್ಬೇಕು. ಟೋಟಲ್ ಆಗಿ ಒಬ್ಬರು ನಾಲ್ಕು ಬ್ಲೌಸನ್ನು ನಾನು ಸ್ಟಿಚ್ ಮಾಡೀನಿ. ಇವ್ರು ಕಾಯಂ ಕಸ್ಟಮರ್ದಾರ, ನನ್ನ ಕಡೆ ಕಾಯಂ ಹೊಲಿಸ್ತಾರೆ ಇವ್ರು. ಅವ್ರಿಗೆ ಎಲ್ಲಿ ಹೊಲಿಸಿದ್ರು ಸೆಟ್ ಆಗಂಗಿಲ್ಲ ಅಂತ ಕಸ ನನ್ನ ಕಡೆನೇ ಹೊಲಿಸ್ತಾರೆ ಅವ್ರ. ನೋಡಿರಿ ಯಾವ ರೀತಿ ಬಂದದ ಕಸ ಹೇಳ್ರಿ ನನಗೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ ಫ್ರೆಂಡ್ಸ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡೋಕೆ ಹೋಗ್ಬಿಡ್ರಿ ಫ್ರೆಂಡ್ಸ್. Thank you friends, ನಮಸ್ತೆ.